ದಿನಾಂಕ 16 ಜುಲೈ 2024. ಅದು ನ್ಯಾಷನಲ್ ಹೈವೇ 66. ಅವತ್ತಿನ ದಿನ ಬೆಳ್ಳಂಬೆಳಗ್ಗೆ ಅರ್ಜುನ್ ಎಂಬ ಟ್ರಕ್ ಡ್ರೈವರ್ ತನ್ನ ಟ್ರಕ್ ಭಾರತ್ ಬೆಂಜನ್ನು ತಗೊಂಡು ಈ ದಾರಿಯಲ್ಲಿ ಸಾಗ್ತಾ ಇರ್ತಾನೆ. ತನಗೆ ನಿದ್ದೆ ಬಂದ ಕಾರಣದಿಂದ shiroor ಎಂಬ ಕಡೆ ಟ್ರಕ್ನ ಒಂದು ಸೈಡ್ ಪಾರ್ಕ್ ಮಾಡಿ ನಿದ್ದೆಗೆ ಜಾರ್ತಾನೆ. shiroor ಎಂಬ ಗ್ರಾಮದ ಅದೇ ಸ್ಥಳದಲ್ಲಿ ಒಂದು ಚಿಕ್ಕ ಕುಟುಂಬ ಒಂದು ದೊಡ್ಡ ಆಲದ ಮರದ ಕೆಳಗೆ ತನ್ನ ದಿನನಿತ್ಯದ ಜೀವನ ನಡೆಸೋಕೆ ಹೋಟೆಲನ್ನು ನಡೆಸ್ತಾ ಇರ್ತಾರೆ. ಬಂದಂತಹ ಚಾಲಕರಿಗೆ, ಪ್ರಯಾಣಿಕರಿಗೆ ತಿಂಡಿ ಊಟವನ್ನು ನೀಡಿ ತಮ್ಮ ದಿನನಿತ್ಯದ ಜೀವನವನ್ನು ಪ್ರತಿನಿತ್ಯದಂತೆ ಅವತ್ತಿನ ದಿನನೂ ಕೂಡ ಆರಂಭಿಸ್ತಾರೆ. ಆದರೆ ಅವತ್ತಿನ ದಿನ ಬೆಳಗ್ಗೆ 8ರಿಂದ 9 ಗಂಟೆ ಮಧ್ಯದಲ್ಲಿ ನಡೆದ ಆ ಘಟನೆ, ಧಾರಾಕಾರವಾಗಿ ಸುರಿದ ಈ ಮಳೆಯಿಂದ ಶಿರೂರಿನ ಗುಡ್ಡ ಕುಸಿತದಲ್ಲಿ ಸುಮಾರು 12ರಿಂದ 13 ಜನ ತಮ್ಮ ಜೀವವನ್ನು ಕಳ್ಕೋತಾರೆ. ಈ ಘಟನೆಯ ಭೀಕರತೆ ಎಷ್ಟಿತ್ತು ಅಂದರೆ, ಈ ಘಟನೆಯಲ್ಲಿ ಜೀವ ಕಳೆದುಕೊಂಡವರ ಮೃತದೇಹ ಈ ಗಂಗಾವಳಿ ನದಿಯ ಬೇರೆ ಬೇರೆ ದಿಕ್ಕಿನಲ್ಲಿ ದೊರಕಿತು. ಅದರಲ್ಲಿ 2 ಕಂದಮ್ಮಗಳು ಕೂಡ ಇದ್ದವು.
shiroor ಗುಡ್ಡ ಕುಸಿತ ಸ್ಥಳದಲ್ಲಿ ಕೇರಳದ ಲಾರಿ ಚಾಲಕ, ಡ್ರೈವರ್ ಮತ್ತು ಮತ್ತಿಬ್ಬರ ಶೋಧ ಇಂದು ಕೂಡ ಮುಂದುವರಿಯಲಿದೆ. ಮತ್ತೊಂದೆಡೆ ಜಗನ್ನಾಥರ ಪತ್ನಿ ಮತ್ತು ಮಕ್ಕಳು ನಮ್ಮವರ ಒಂದು ಮೂಳೆಯನ್ನಾದರೂ ಹುಡುಕಿಕೊಡಿ ಅಂತ ಕಣ್ಣೀರಿಡ್ತಿದ್ದಾರೆ.
ಈ ಘಟನೆಯಲ್ಲಿ ಜೀವ ಕಳೆದುಕೊಂಡವರ ಸಂಶೋಧನೆಗಾಗಿ NDRF, SDRF, military force ಎಲ್ಲ ತಂಡಗಳು ಕೂಡ ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಳ್ತವೆ. ಆದರೆ ಆ 3 ದೇಹಗಳು ಸಿಗೋದೇ ಇಲ್ಲ. ಧಾರಾಕಾರವಾಗಿ ಸುರಿತಿರೋ ಮಳೆ ಈ ಸಂಶೋಧನಾ ಕಾರ್ಯಕ್ಕೆ ತಡೆಯನ್ನು ತರುತ್ತೆ. ಆದರೆ ಈ media ದ ಶಕ್ತಿ ಏನು ಅಂತ ಎಲ್ರಿಗೂ ತೋರಿಸ್ಕೊಡುತ್ತೆ. ಅದೇನು ಅಂದರೆ, ಅರ್ಜುನ್ನ ಸಂಶೋಧನೆಗಾಗಿ ಸ್ಪೆಷಲಿ kerala media ದವರು ಒಂದು ಕ್ಯಾಂಪೇನ್ನೇ ನಡೆಸ್ತಾರೆ. ಬರೀ ರಾಜ್ಯ ಅಷ್ಟೇ ಅಲ್ಲ, ಈ ಘಟನೆ ಕೇಂದ್ರದಲ್ಲೂ ಕೂಡ ಚರ್ಚೆ ಆಗತ್ತೆ. ಅಲ್ಲಿಂದ ಈ ಸಂಶೋಧನಾ ಕಾರ್ಯಾಚರಣೆ ಅತಿ ವೇಗದಲ್ಲಿ ಆರಂಭವಾಗುತ್ತೆ, ಚುರುಕುಗೊಳ್ಳುತ್ತೆ. ಸೋಷಿಯಲ್ media ಪ್ಲ್ಯಾಟ್ಫಾರ್ಮ್ ಆದಂತಹ Instagram, ಫೇಸ್ಬುಕ್, ಯೂಟ್ಯೂಬ್ ಎಲ್ಲ ಕಡೆನೂ ಕೇಳೋಕೆ ಸಿಗ್ತಿದ್ದೇನೆ ಅಂದರೆ ಸೇವ್ ಅರ್ಜುನ್, ಅರ್ಜುನ್ನ ಉಳಿಸಿ ಅನ್ನೋದು ಮಾತ್ರ.
ಆದರೆ ಇಲ್ಲಿನ ಒಂದು ವಿಪರ್ಯಾಸ ಏನು ಅಂದರೆ, ಈ ಘಟನೆಯಲ್ಲಿ ಎರಡು ಕೂಗು ಕೇಳಿಬರತ್ತೆ. ಒಂದು, ನನ್ನ ಗಂಡನನ್ನು ಹುಡುಕಿ ಕೊಡಿ ಎಂಬ ಕೂಗು. ಆ ಕೂಗು ಇಡೀ ದೇಶಕ್ಕೇನೆ ಕೇಳಿಸುತ್ತೆ. ಆದರೆ ಇನ್ನೊಂದು ಕೂಗು, ನನ್ನ ತಂದೆಯನ್ನು ಹುಡುಕಿ ಕೊಡಿ ಎಂಬ ಕೂಗು.
ಅವ್ರ ಬಗ್ಗೆನೇ ಫೋಕಸ್ ಮಾಡ್ತಾ ಇದ್ದಾರೆ, ನಮ್ಮ ತಂದೆಯವ್ರನ್ನ ಕಡೆಗಣಿಸ್ತಾ ಇದ್ದಾರೆ ಸರ್. ನಮ್ಮ ತಂದೆಯವ್ರ ದೇಹ ಒಂದು ಹುಡುಕೊಡಿ ಅಂತ ಅವ್ರು ಸುಳಿವಾದರೂ ಸಿಕ್ಕಿದ್ರೆ ಸಾಕು ನಮಗೆ.
ಈ ಕೂಗನ್ನು ಕೇಳಿ ನನ್ನ ಕೈಲಾದಂತಹ ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತ ಹೆಜ್ಜೆ ಇಟ್ಟಂಥ ವ್ಯಕ್ತಿಯೇ ನಮ್ಮ kannada ನಾಡಿನ ಈಶ್ವರ್ ಮಲ್ಪೆ ಹಾಗೂ ಅವರ ತಂಡ.
ಅಲ್ಲಿ ಕಾಣ್ತದೆ ನೋಡು, ಇವಾಗ ಸಿಕ್ಕಿದೆ ಎಂಜಿನ್. ಹಾಂ, ಅದ್ರ ಕಲರ್ ನೋಡಿದ್ರೆ ಮೇ ಬಿ ಅದು ಒಂದು ಟ್ಯಾಂಕರ್ ಇತ್ತಲ್ಲ, ಅದ್ರ ಎಂಜಿನ್ ಅಂತ ಅನ್ಸುತ್ತೆ. ಆ ಎಂಜಿನ್ದೇ ಅಷ್ಟು ಹಾಲತ್ ಆಗಿರ್ಬೇಕಾದ್ರೆ ಟ್ರಕ್ಕಿನ ಬಾಕಿ ಪಾರ್ಟ್ ಕತೆ ಅಂತ.
ಅಲ್ಲ, ಇದು ಅವಿಜ್ಞಾನ ಕಾಮಗಾರಿಗಳು ಇದಕ್ಕೆ ದೊಡ್ಡ ಸವಾಲಾಗಿದೆ. ಇದು ಅವರು ಮಾಡಿರ್ತಕ್ಕಂಥ ಕೆಲಸ ಸರಿ ಇಲ್ಲ. ಆ ಕೆಲಸದಿಂದ ಇವಿಟ್ಟು ದೊಡ್ಡ ದುರ್ಘಟನೆಯಾಗಿದೆ. ಅದನ್ನು ನಾನು ಸಾರ್ವಜನಿಕರ ಪರವಾಗಿ ಅಲ್ಲದೆ ನಮ್ಮೆಲ್ಲ ಕುಟುಂಬದ ಏನು ಮೃತರಾದ್ರ ಅವರೆಲ್ಲರ ಪರವಾಗಿ ಅದನ್ನು ನಾನು ವಿರೋಧ ಮಾಡ್ತೀನಿ. ಗಳನ್ನು ಎತ್ತಿದ್ದೀವಿ. ಇವತ್ತು ಆ ಗಾಡಿಯ ಇಂಜಿನ್ಗಳು ಅದರ ಬಾಡಿ ಅಟ್ಟು ಎತ್ತಿದ್ದೀವಿ. ಮತ್ತು ಸ್ಕೂಟಿ ಇದೆ, ಆ ಸ್ಕೂಟಿಯನ್ನು ಸಹ ಇನ್ನೊಂದು ಅರ್ಧ ಗಂಟೆಯಲ್ಲಿ ಎತ್ತು ನಮ್ಮ ಲಕ್ಷ್ಮಣನ ಸ್ಕೂಟಿ ಇದೆ, ಅದು ಎತ್ವಿ.
ಅದೇ ಒಂದಲ್ಲ ಲಕ್ಷ್ಮಣ, ಲಕ್ಷ್ಮಣ.
ಮತ್ತು ಅದೇ ಅಲ್ಲಿದೆ, ಆ ಸ್ಕೂಟಿಯನ್ನು ಎತ್ತಿಲ್ಲ.
ಎಲ್ಲಿ ಸಿಕ್ತು ಸ್ಕೂಟಿ ಎಲ್ಲ?
ಮಷಿನ್ಗಳು ಚಾಲು ಆದಮೇಲೆ ಆ ಸ್ಕೂಟಿ ಸಹ ಇದೆ, ಅದಕ್ಕೆಲ್ಲ ಮಾರ್ಕ್ ಹಾಕಿದ್ದಿದೆ, ಅದನ್ನು ಸ್ಕೂಟಿ ಎತ್ತವೆ.
ಅಲ್ಲಿದೆಯಾ ಸ್ಕೂಟಿ ಎಲ್ಲ? ಹಾಂ
ಮತ್ತು ಅದು ಬಿಟ್ಟು ಅನೇಕ ಆ ಗಾಡಿ ಅರ್ಜುನ್ ಗಾಡಿಯ ಎಲ್ಲ ಕಟ್ಗೆ ಸಾಮಾನುಗಳು ಸಿಕ್ಕಿದೆ, ಅವು ಸಹ ಎತ್ತಿದ್ದೀವಿ.
ಹಾಂ, ಸಿಕ್ತಾ? ಓಕೆ. ಹಾಂ,
ಸ್ವಲ್ಪ ಒಂದು 60-80 ಫೋಲ್ಸ್ಗಳಲ್ಲಿ ಅದನ್ನು ಸಹ ಎತ್ತಬೇಕಾಗಿದೆ.
ಎಷ್ಟು ಫೂಟ್ ಇರ್ಬೋದು ಇದು ಆಳ
ಅವ್ರು ಹೇಳಿದ್ರೆ, ಈಶ್ವರ್ ಮಲ್ಪೆ ಹೇಳಿದ್ರೆ ಸರ್ ಒಂದು 25 ಫೂಟ್ ಮೇಲೆ ಇದೆ ಅಂತ ಹೇಳ್ತಾರೆ.
ಕೆಳಗೆ?
ಹಾಂ
ಅಷ್ಟು ಮಣ್ಣು ಬಂದು ಮೇಲೆ ನಿಂತಿದೆ ಅಲ್ಲಿ.
ಹೌದು, ಅದು ಹೆಚ್ಚಾರ ಆಗ್ಬೋದು, ಹೇಳ್ಬೋದು.
ಹಾಂ
ಅಂದರೆ ಈ ಟೈಮಲ್ಲಿ ಈಗ ಒಂದು ಬರ್ತಾ ಬಂತಲ್ಲ, ಈಗ ಜಾಸ್ತಿ ಆಗ್ತದೆ.
ಹಾಂ,
ಇಷ್ಟೆಲ್ಲ ಮಣ್ಣು ಬಿತ್ತಲ್ಲ ಅಂದರೆ ವಿಚಿತ್ರ.
ಮಣ್ಣು ಖಾಲಿ ಮಣ್ಣು ಅಷ್ಟಾಗಿಲ್ಲ, ಎಷ್ಟು ದೊಡ್ಡ ದೊಡ್ಡ ಕಲ್ಲಿದೆ ಅಲ್ಲ.
ಹಾಂ, ಅದೇ
ಅಷ್ಟು ದೊಡ್ಡ ದೊಡ್ಡ ಕಲ್ಲು ಇಲ್ಲಿಂದ ಅಲ್ಲಿ ಹೋಗಿದೆ ಅಂದರೆ
ಅಲ್ಲಿ ಹೋಗಿ ಎಲ್ಲ ಮನೆ ನೋಡಿ, ಅಲ್ಲಿ ಆ ಕಡೆ ಮನೆ ಇದೆ, ಎರಡು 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 ನಾಲ್ಕು ಮನೆ ಹೋಗಿ ಪೂರ್ತಿ ಹೋಗಿದೆ.
4 ಮನೆ.
4-5 ಮನೆ ಅಂತೆ ಎಲ್ಲ.
ಮುಂದೆ ಹೇಳಿದ್ರಂತೆ. ಮತ್ತಿನ್ನು ಯಾವಾಗಾರು ಕಂಟಾಗ ಇದೆ ಅನ್ಕಂಡು.
ಇದೆ ನೋಡಿದ್ರೆ ಅನ್ಸುತ್ತೆ, ಈ ರೋಡ್ ಮಾಡೋರಿಗೆ ಅನ್ಸಲ್ವಾ ಅಂತ.
ಹ್ಞೂ.
ಇಲ್ಲಿಗೆ ಬಂದಾಗ ಒಂದು ರಿಯಾಲಿಟಿ ನೋಡೋಕೆ ಸಿಕ್ಕಿದೇನು ಅಂದರೆ, ಯಾಕೆ ಅರ್ಜುನನ ಕೂಗು ದೇಶಕ್ಕೆ ತಲುಪ್ತು ಅಂತ. ಅದಕ್ಕೆ ಮುಖ್ಯ ಕಾರಣನೇ media. ಇಲ್ಲಿ ಸುಮಾರು ಮೀಡಿಯಾಗಳಿದ್ವು, ಅದರಲ್ಲಿ 90% ಮೀಡಿಯಾಗಳು ಕೇರಳದ ಮೀಡಿಯಾಗಳಾಗಿದ್ವು. ಲೈವ್ ರೆಕಾರ್ಡಿಂಗ್ ಮಾಡಿ ಬ್ರಾಡ್ಕಾಸ್ಟ್ ಮಾಡ್ತಾಯಿದ್ರು. ಇಲ್ಲೇನೇನು ಘಟನೆ ನಡೀತಾ ಇದ್ರು ಕೂಡ ಅದನ್ನೆಲ್ಲದೂ ಕೂಡ ಬ್ರಾಡ್ಕಾಸ್ಟ್ ಮಾಡ್ತಾಯಿದ್ರು. ಬಟ್ ಆದರೆ ನಮ್ಮ ಉತ್ತರ ಕನ್ನಡದ ಲೋಕಲ್ ಮೀಡಿಯಾಗಳು ಬಿಟ್ಟರೆ ಬಾಕಿ ಯಾವ ಮೀಡಿಯಾನೂ ನನಗೆ ನೋಡೋಕೆ ಸಿಕ್ಕಿಲ್ಲ ಇಲ್ಲಿ. ಆ್ಯಂಡ್ ಇದೊಂದು ಮುಖ್ಯ ಕಾರಣ ಆ ಕೂಗು ಯಾರಿಗೂ ಕೇಳದೇ ಇರೋಕೆ. ಆ್ಯಂಡ್ ಇದ್ರ ಮೇಲಿರುವಂಥ ಇನ್ನೂ ಕಾರಣಗಳನ್ನು ತಿಳ್ಕೊಬೇಕು ಅಂದರೆ ಈಶ್ವರ್ ಮಲ್ಪೆ ಅವರ ರೀಸೆಂಟ್ ಇಂಟರ್ವ್ಯೂಸ್ಗಳನ್ನು ನೋಡಿ, ಗೊತ್ತಾಗತ್ತೆ ನಿಮಗೆ which is real disaster ಅನ್ನೋದಕ್ಕೆ ಮೇ ಬಿ ನಿಮ್ಗೆ ಉತ್ತರ ಸಿಗ್ಬೋದು.
ಗುಡ್ಡ ಬೆಟ್ಟಗಳನ್ನು ಕಡಿದು ರೋಡ್ಗಳನ್ನು ಮಾಡಿ ಯಾರಿಗೂ ಉದ್ಧಾರ ಮಾಡೋಕೆ ಹೋಗಿ ಅದರಿಂದ ಆಗೋ ಅನಾಹುತಕ್ಕೆ ಅಮಾಯಕರು ಬಲಿಯಾಗಿದ್ದಾರೆ ಇಲ್ಲಿ. ಯಾರಿಗೆ ಗೊತ್ತಿತ್ತು ಈ ಥರ ಆಗುತ್ತೆ ಅಂತ, ಬಟ್ ಇವಾಗ ಆಗೋದಾಗೋಗಿದೆ. ಸುಮಾರು ಅಲ್ಲಿ ಮಾರ್ಕ್ಸ್ಗಳು ಕಾಣ್ತಿರ್ಬೋದು, ಅಲ್ಲೆಲ್ಲದೂ ಕೂಡ ಮನೆಯ ಅವಶೇಷಗಳು, ಹೋಟೆಲ್ನಲ್ಲಿದ್ದಂಥ ವಸ್ತುಗಳ ಅವಶೇಷಗಳು ಇಲ್ಲಿ ಇದೆ ಅಂತೆ. ಗಂಗಾವಳಿ ನದಿ ಇದೆಯಲ್ಲ, ಇದು ಸುಮಾರು 20ರಿಂದ 25 ಅಡಿ ಆಳ ಇದೆ. ಈ ಮಣ್ಣು ನೋಡ್ತಾ ಇದ್ರೆ ಅಷ್ಟು ಆಳದಿಂದನೂ ಎಷ್ಟು ಮೇಲ್ ಬಂದಿದೆ ನೋಡಿ ಮಣ್ಣು. ಈ ಕಡೆಯಿಂದ ಆ ಕಡೆ ಒಂದು ಬ್ರಿಡ್ಜ್ ಕಟ್ಬೋದು.
ಈ ದೃಶ್ಯಾವಳಿಯನ್ನು ನೋಡಿರ್ತೀರಲ್ಲ, ಅರ್ಜುನ್ನ ಟ್ರಕ್ ಸಿಕ್ಕಿದಾಗ ಅದರಲ್ಲಿ ಏನೇನು ಸಿಕ್ತು ಅಂತ. ಅದನ್ನು ಹೇಳೋಕ್ಕೂ ಮುಂಚೆ ಫಸ್ಟ್ ಇದನ್ನು ಕಂಡುಹಿಡಿಯೋಕ್ಕೆ one of the main reason ನಮ್ಮ ಕನ್ನಡದ ಈಶ್ವರ್ ಮಲ್ಪೆ ಅವರು. ಅವರಿಗೆ ಬಿಗ್ thanks ಅಂತ ಹೇಳಲೇಬೇಕು. ಆ್ಯಂಡ್ ಉತ್ತರ ಕನ್ನಡದವರಾಗಿ ನಾವೆಲ್ಲ ಅವರಿಗೆ ಸಾರಿ ಅನ್ನೋದನ್ನು ಕೇಳಲೇಬೇಕು. ಆ್ಯಂಡ್ ಈ ಟ್ರಕ್ ಸಿಕ್ಕಿದಾಗ ಆ ಟ್ರಕ್ಕಲ್ಲಿ ಅವರ ದೇಹ ಹಾಗೂ ಸುಮಾರು ಅವಶೇಷಗಳು ಕೂಡ ಸಿಕ್ಕಿದ್ವು. ಅದರಲ್ಲಿ ಈ ಟ್ರಕ್, ಅವರ ಕುಟುಂಬದ ಒಬ್ಬ ವ್ಯಕ್ತಿ ಈ ಟ್ರಕ್ ಜೊತೆಗಿರುವಂಥ ವಿಡಿಯೋನ ತೋರಿಸ್ತಾರೆ. ಅದರಲ್ಲಿ ಅರ್ಜುನ್ ಅನ್ನೋರು ಅವ್ರ ಮಗನ ಜೊತೆ ಈ ಟ್ರಕ್ಕಲ್ಲಿ ಆಟ ಆಡ್ತಾ ಇರ್ತಾರೆ. ಈ ಬಾಂಧವ್ಯದ ಅಂತ್ಯ ಇಷ್ಟು ಕ್ರೂರವಾಗಿರುತ್ತೆ ಅಂತ ಯಾರು ಕೂಡ ಅಂದ್ಕೊಂಡಿರಲಿಲ್ಲ ಅಲ್ಲ. ಈ ಘಟನೆಯಲ್ಲಿ ತನ್ನ ಪ್ರಾಣವನ್ನು ಕಳೆದುಕೊಂಡ ಒಬ್ಬ ಸಾಮಾನ್ಯ ಟ್ರಕ್ ಡ್ರೈವರ್ ಇಡೀ ದೇಶದ ಮನೆ ಮಾತಾಗ್ತಾರೆ ಅಂದರೆ ಅದಕ್ಕೆ ಮುಖ್ಯ ಕಾರಣ ಒಬ್ಬ ಸ್ನೇಹಿತನ ಜವಾಬ್ದಾರಿ ಹಾಗೂ media.
ഒരാള് ഉറച്ചൊരു കാര്യത്തിന് ഇറങ്ങിയാൽ അത് സാധിക്കും. അതിന്റെ കൂടെ ആരുണ്ടായാലും ഇല്ലെങ്കിലും.
ಇವರನ್ನೆಲ್ಲ ಪತ್ತೆ ಹಚ್ಚಲಿಕ್ಕೆ ಮುಖ್ಯ ಕಾರಣನೇ ಈಶ್ವರ್ ಮಲ್ಪೆ ಅವರು. ಅವರಿಗೂ ಕೂಡ ದೊಡ್ಡ ಕೃತಜ್ಞತೆಯನ್ನು ಎಲ್ಲರೂ ಕೂಡ ಸಲ್ಲಿಸಲೇಬೇಕು. ಇದು ಉತ್ತರ ಕನ್ನಡದ ಪ್ರತಿಯೊಬ್ಬನ ಕರ್ತವ್ಯ.
ಪ್ರಕೃತಿಯ ವಿರುದ್ಧವಾಗಿ ಹೋದರೆ ಅದೊಂದು ವಿನಾಶಕ್ಕೆ ಕಾರಣ ಆಗುತ್ತೆ ಹೊರತು ಸಮೃದ್ಧಿಗೆ ಅಲ್ಲ. ಸೊ ಇಲ್ಲಿ ನೋಡ್ತಿರ್ಬೋದು, ಈ ಗುಡ್ಡದಲ್ಲಿ ಇಷ್ಟೆಲ್ಲ ಮಣ್ಣಿತ್ತು ಅಂತ ಇಲ್ಲಿ ನೋಡಿದಾಗ ಮಾತ್ರ ಗೊತ್ತಾಗತ್ತೆ. ಇಲ್ಲೊಂದು ಹೋಟೆಲು, ದೊಡ್ಡ ಆಲದ ಮರ, ಅವೆಲ್ಲವೂ ಕೂಡ ಇಲ್ಲಿತ್ತ ಅಂತ ಅನ್ಸುತ್ತೆ. ಅಷ್ಟೊಂದು ಎಲ್ಲ ವಾಶ್ ಔಟ್ ಆಗಿಬಿಟ್ಟಿದೆ. ಈ ಕಡೆಯಿಂದ ಬಿದ್ದ ಮಣ್ಣು ನೀರಿಗೆ ಹೋಗಿ ಆ ನೀರು ಓವರ್ಫ್ಲೋ ಆಗಿ ಆ ದಡದಲ್ಲಿರುವಂತಹ ಮನೆಗಳು ಕೂಡ ನೀರಲ್ಲಿ ಕೊಚ್ಕೊಂಡು ಹೋಗಿದೆ.
ಸೊ ಯಾರ್ಯಾರು ತಮ್ಮ ಜೀವನ ಕಳ್ಕೊಂಡ್ರು ಅವರೆಲ್ಲರ ಆತ್ಮಕ್ಕೂ ಶಾಂತಿ ಸಿಗಲಿ. ಆದಷ್ಟು ಡೆವಲಪ್ಮೆಂಟ್ ಅಂತ ಬಂದಾಗ ಸ್ವಲ್ಪ ಯೋಚನೆ ಮಾಡಿ ಡೆವಲಪ್ಮೆಂಟ್ ಮಾಡಿ. ಇಷ್ಟು ದಿನ ನಮ್ಮ uttarakannada ನೈಸರ್ಗಿಕ ಸಂಪನ್ಮೂಲಕ್ಕೆ ಒಂದು ಅದ್ಭುತವಾದಂತಹ ಉದಾಹರಣೆ ಆಗಿತ್ತು. uttarakannada ಅಂದರೆ ನೆನಪಾಗೋದೇ ಕಾಡು, ಬೆಟ್ಟ, ಹಸಿರಿನಿಂದ ತುಂಬಿಕೊಂಡಿರುವಂತಹ ಒಂದು ನೇಚರ್, ಅದೇ ನೆನಪಾಗ್ತಿತ್ತು. ಬಟ್ ಆದರೆ ಈಗ ಸದ್ಯ ನಡೆದಂತಹ ಘಟನೆಯಿಂದ ಪ್ರಕೃತಿಯ ವಿರುದ್ಧ ಹೋದರೆ ಏನಾಗುತ್ತೆ ಅನ್ನೋದಕ್ಕೆ ಉದಾಹರಣೆ ಯಾವುದು ಅಂತ ಕೇಳಿದ್ರೆ ಅದು uttarakannada ಅಂತ ಹೇಳ್ತಾರೆ. ಸೊ ಆ ರೀತಿ ಒಂದು ಡ್ರಾಸ್ಟಿಕ್ ಚೇಂಜ್ ನಮ್ಮ Uttarakannadaದಲ್ಲಾಗಿದೆ. ಈಗಿನ ಕಾಲದಲ್ಲಿ ಮನುಷ್ಯ ಜಾಸ್ತಿ ವರ್ಷ ಯಾಕೆ ಬದುಕಲ್ಲ ಅಂದರೆ ಇದೊಂದು ಕೂಡ ಕಾರಣ ಅದಕ್ಕೆ, ಅವೈಜ್ಞಾನಿಕ ಡೆವಲಪ್ಮೆಂಟ್. ಸೊ ಈ ಥರ ಒಂದು ಡೆವಲಪ್ ಮಾಡಿ ಈ ಥರ ಗುಡ್ಡ ಬೆಟ್ಟಗಳನ್ನು ಕೊರೆದು ಎಲ್ಲ ನಾವು ರೋಡ್ ಮಾಡ್ಕೊಳ್ತಾ ಹೋದರೆ ಮನುಷ್ಯ 100 ವರ್ಷ ಎಲ್ಲಿ ಬದುಕ್ತಾನೆ? ನೆಟ್ಟಿಗೆ 50 ವರ್ಷನೂ ಬದುಕಲ್ಲ. ಪಾಪ 30-40 ವರ್ಷಕ್ಕೆ ಇಂಥ ಒಂದು ಅನಾಹುತ ಆಗಿ ಅವ್ರು ಕೂಡ ತಮ್ಮ ಜೀವವನ್ನು ಕಳ್ಕೊತಾರೆ.